BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಯಾರ್ಯಾರು ಬಿಪಿಎಲ್ ಕಾರ್ಡ್ ಇದ್ದಾರೆ, ಅವರು ರೇಷನ್ ಅಂಗಡಿಗೆ ಹೋಗಿ ನಿಮ್ ಕಾರ್ಡು ರದ್ದಾಗಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ನಾವು ಬಿಜೆಪಿ ಇದನ್ನ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀರಿ. ನಾನು ಇವತ್ತೇ MLAಗಳಿಗೆಲ್ಲ ಪತ್ರ ಬರೀತೀನಿ. ನಾನು ಈ ಬಿಪಿಎಲ್ ರದ್ದಾಗಿರೋದ್ರ ಬಗ್ಗೆ ಎಲ್ಲಾ ತಾಲೂಕಲ್ಲೂ ಹೋರಾಟ ಮಾಡುವಂತ ಕರೆಯನ್ನ ನಾನು ಕೊಡ್ತೀನಿ. ಮತ್ತೆ ರಾಜ್ಯದ ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು. ಸಿದ್ದರಾಮಯ್ಯನವರು ಹೇಳಿದ್ದಾರೆ 25% ಅಂದ್ರೆ ಸುಮಾರು 30 ಲಕ್ಷ, 30ರಿಂದ 35 ಲಕ್ಷ ಬೋಗಸ್ ಕಾರ್ಡ್ ಇದೆ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ. ಅವೆಲ್ಲವನ್ನ ರದ್ದು ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲ ಸ್ವಾಮಿ ಸಿದ್ದರಾಮಯ್ಯನವರೇ, ನೀವೇ ಈ ರಾಜ್ಯದಲ್ಲಿ 50-60 ವರ್ಷ ಆಡಳಿತ ಮಾಡಿದಿರಲ್ಲ, ಕೊಟ್ಟೋರು ನೀವೇ. ಅವಾಗ ಲಂಚ ತಗೊಂಡು ಕೊಟ್ಟಿದ್ದೀರಾ, ಈಗ ಲಂಚ ಬರ್ತಾ ಇಲ್ಲ ಅಂದ್ಬಿಟ್ಟು ರದ್ದು ಮಾಡಕ್ ಕೊಟ್ಟಿದ್ದೀರಾ. ಮತ್ತೊಮ್ಮೆ ಲಂಚ, ಈಗ ರೇಷನ್ ಕಾರ್ಡ್ ರದ್ದಾಗಿದೆಯಲ್ಲ, ಅವ್ರ ರೇಷನ್ ಕಾರ್ಡ್ ಪಡಿಯಕ್ ಹೋದ್ರೆ ಮತ್ತೆ ನಿಮ್ಮ ಹತ್ರ ಲಂಚಕ್ಕೆ ಬರ್ಬೇಕು. ಅಂದ್ರೆ ಲಂಚ ತಗೊಳಕ್ಕೋಸ್ಕರ ಈಗಾಗಲೇ ನೀವು ಟ್ಯಾಕ್ಸ್ಗಳು, ಹಾಲಿನ ದರ, ಪೆಟ್ರೋಲ್ ದರ, ಆಲ್ಕೋಹಾಲ್ ದರ ಎಲ್ಲ ರೈಸ್ ಮಾಡಿದ್ದೀರಾ. ಈಗ ನಿಮ್ಮ ಹತ್ರ ದುಡ್ಡಿಲ್ಲ, ಅಭಿವೃದ್ಧಿಗೆ ಹಣ ಇಲ್ಲ. ನಿಮ್ಮ ಹತ್ರ ಅಭಿವೃದ್ಧಿಗೆ ಹಣ ಬೇಕು ಅಂತೇಳಿ ಬಡವರ ಅನ್ನವನ್ನ ಕೀಳ್ತಾ ಇದ್ದೀರಾ. ಇದರಲ್ಲೇನೋ ನಿಮ್ಗೆ ಒಂದು 20,000 ಕೋಟಿ ಉಳಿತಾಯ ಮಾಡ್ಬೋದು. ಆ 20,000 ಕೋಟಿನ ಕಾಂಗ್ರೆಸ್ MLAಗಳಿಗೆ ಕೊಟ್ಟು ಅವರನ್ನ ಸಂತೃಪ್ತಿ ಮಾಡಬೇಕು, ಅಷ್ಟೇ ಇವ್ರದ್ದು ಅಜೆಂಡಾ. ಯಾಕಂದ್ರೆ ಕಾಂಗ್ರೆಸ್ MLAಗಳೆಲ್ಲ ತಿರುಗಿ ಬಿದ್ದಿದ್ದಾರೆ. ಪ್ರತಿದಿನ ಒಬ್ಬೊಬ್ಬ MLA statement ಕೊಡ್ತಾ ಇದ್ದಾರೆ, ನಮ್ಗೆ ಅನುದಾನ ಕೊಟ್ಟಿಲ್ಲ, ನಾವ್ ಯಾಕೆ MLA ಆಗಿರ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅವ್ರನ್ನ ಸಮಾಧಾನ ಮಾಡಕ್ಕೋಸ್ಕರ ಇವತ್ತು ಬಡವರ BPL ಕಾರ್ಡ್ಗೆ ನೀವು ಕನ್ನ ಹಾಕಿದ್ದೀರಾ.